ರಾಜ್ಯ ಕಂಡಂಥ ಸಜ್ಜನ ರಾಜಕಾರಣಿ, ಅದಕ್ಕಿಂತ ಹೆಚ್ಚಾಗಿ ಆ, ನಿಮಗೂ ತುಂಬ ಆಪ್ತರು. ಆ, ಮದುವೆಗೆಲ್ಲ ಬಂದು ಭೇಟಿಯಾಗಿ ಮಾತನಾಡ್ಸಿದ್ರು.
ಮೊಬೈಲ್ ಹಿಂದೆ ತಗೊಳ್ಳಿ.
ಎಷ್ಟು ನೆನಪಾಗುತ್ತೆ ಸರ್ ಎಸ್ ಎಂ ಕೃಷ್ಣ?
ಪ್ರತಿಯೊಬ್ಬರು ನೆನೆಸ್ಕೊಳ್ಳಬೇಕು ಈ ರಾಜ್ಯದಲ್ಲಿ. ಅವ್ರ ಕೊಡುಗೆ ತುಂಬ ಅಪಾರ. I think ಇವತ್ತು ಬೆಂಗಳೂರು ಆಗ್ಬೋದು ಅಥವಾ ಇಡೀ ರಾಜ್ಯದಲ್ಲಿ ಅವ್ರ ಬಗ್ಗೆ ಅವ್ರು ಮಾಡಿರೋ ಕೆಲಸಗಳು ಕಣ್ಣೆದುರುಗಡೆ ಇದೆ.
ಬ್ಯಾಕ್ ಆದ್ರೆ ಕ್ಯಾಮ್ರಾ ಹಾಕ್ಸಿರಲ್ಲ, ಮತ್ತೆ ರೆಡಿ ಹಂಗಿದ್ರೆ.
ಎಷ್ಟು ಅದ್ಭುತವಾದ ಬದುಕು ಬದುಕಿದ್ದಾರೆ ಅನ್ನೋದು ಎಲ್ಲರಿಗೂ ಗೊತ್ತು. ಆ್ಯಂಡ್ ಒಂದು ಧೀಮಂತ ವ್ಯಕ್ತಿತ್ವ. ಸೊ ಅವ್ರ ಆತ್ಮಕ್ಕೆ ಶಾಂತಿ ಕೋರ್ತಾ ನಾವು ಪುಟ್ಟ ಊರಲ್ಲಿದ್ವಿ ನಾವು. ಸೊ ಮನೆ ಭಾಳ ಆತ್ಮೀಯರ ಆಶೀರ್ವಾದ, ಅವರ ಆಶೀರ್ವಾದ ಯಾವಾಗಲೂ ನಮ್ಮ ಮೇಲಿತ್ತು.
ಏ ಅಣ್ಣ, ನೀ ನನ್ನ ಏನೋ
ಅವರೆಲ್ಲ ನಮ್ಮ ಬೆಳವಣಿಗೆಯಲ್ಲಿ ಅವರ ಹಾರೈಕೆ ಇತ್ತು.
ನನ್ನ ತಲೆ ಅವ್ನ ತಲೆನೇ ಇಲ್ಲ ನನ್ನ ಕ್ಯಾಮ್ರಾ
ಸೊ ತುಂಬ ಮಿಸ್ ಮಾಡ್ತೀನಿ ಸರ್.
ನಿಮ್ಮ
ಕೊನೆ ಕೊನೆಯದಾಗಿ
ನೀನೇ ಲೋಗೋ.
ಜರ್ನಿಲಿ ಸರ್, ಅದೇ ನಿಮ್ಮ ಜರ್ನಿಲಿ ಎಷ್ಟು ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡಿದ್ರು, ಯಾವ ಥರ ಏನಾದ್ರು ಸಜೆಸ್ಟ್ ಮಾಡಿದ್ರು,
ಭೇಟಿಯಾಗಿದ್ದು
ಇಲ್ಲ, ಅವರೆಲ್ಲ ಯಾವಾಗಲೂ ತುಂಬ ಒಳ್ಳೇದು, ಎಲ್ಲರಿಗೂ ಒಳ್ಳೇದು ಬಯಸೋರು.
ಅದೆಲ್ಲ ಹೇಗೆ?
ಆ್ಯಂಡ್ ಪ್ರೋಗ್ರೆಸ್ನ ತುಂಬ ಅಪ್ರಿಷಿಯೇಟ್ ಮಾಡ್ತಾಯಿದ್ರು. ಬೆಳವಣಿಗೆನ ಯಾವತ್ತೂ ಇದು ಮಾಡ್ತಿದ್ರು. ಅವರ ಮೆಂಟ್ಯಾಲಿಟಿನೇ ಅಭಿವೃದ್ಧಿ ಅಥವಾ ಬೆಳವಣಿಗೆ ಕಡೆ ಇದ್ದಿದ್ದರಿಂದ ಸೊ ಯಾವಾಗಲೂ ನಮ್ಮ ಬೆಳವಣಿಗೆ ನೋಡಿ ಹರಸ್ತಾಯಿದ್ರು. ಅವರಾಗ್ಬೋದು, ಅಮ್ಮ ಆಗ್ಬೋದು, ಇಡೀ ಕುಟುಂಬ. ಸೊ ಮಿಸ್ ಮಾಡಿ
ಕೊನೆಯದಾಗಿ ಭೇಟಿಯಾಗಿದ್ದು ಮಾತನಾಡಿದ್ದು ಏನಾದರೂ?
ಕೊನೆಯದಾಗಿ ಯಾವಾಗಲಾದ್ರು ಭೇಟಿ ಆಗಿದ್ದೀರಾ ಸರ್?
ಹಾಂ, ತುಂಬ ಹಿಂದೆ ಅದೇ ಈ ಥರ ಚಿಕ್ಕದಾಗೆ ಭೇಟಿ ಮಾಡ್ತಿದ್ದೆ ಅಷ್ಟೇ. ಪರ್ಸ್ನಲ್ಲಾಗಿ ತುಂಬ ಇದು ಕಳೆಯೋಕ್ಕಾಗಿಲ್ಲ. ಬಟ್ ಎಷ್ಟು ಕಳೆದಿದ್ದೀವೋ ಅಷ್ಟು ಮೆಮೊರೇಬಲ್ ಅನ್ನೋದು ಅನ್ಸುತ್ತೆ.